ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಅಡುಗೆ ಸ್ಪೆಷಲ್ ಏನೂ ಇರುವುದಿಲ್ಲರಿ, ನಿಮಗೆಲ್ಲ ಗೊತ್ತೇ ಅದ ವಿಜಯ ಏಕಾದಶಿ ಅಂಥೇಳಿ. ಮತ್ತು ವಿಜಯ ಏಕಾದಶಿ ಅದ, ಎವ್ರಿ ಟೈಮ್ ರಂಗೋಲಿ ಹಾಡು ಇವನ್ನೇ ಕೇಳ್ತಿದ್ವಿ. ಇವತ್ತು ಸ್ವಲ್ಪ ಡಿಫ್ರೆಂಟ್ ಆದ ವಿಡಿಯೋ. ಏನು ವಿಡಿಯೋ ಅಂತಂದ್ರೆ, ಶಿವರಾತ್ರಿ ಸಮೀಪ ಬಂತು, ಅದಕ್ಕೆ ನನಗೆ ಗೊತ್ತಿದ್ದಷ್ಟು ಶಿವರಾತ್ರಿ ಬಗ್ಗೆನೇ ಒಂಚೂರ ನಿಮ್ಮ ಜೊತೆ ಮಾತಾಡೋಣ ಅಂತ ಅಂದ್ಕೊಂಡೇನ್ರಿ. ಹಾಗೆ ರಂಗೋಲಿ ಹಾಕೋತ ಒಂದು ಸ್ವಲ್ಪ ಶಿವರಾತ್ರಿ ಬಗ್ಗೆ ಮಾತಾಡೋಣ್ರಿ. ಈಗ ಶಿವನಿಗೆ ಹೆಚ್ಚಾಗಿ ಅರ್ಧ ಪ್ರದಕ್ಷಿಣೆಯನ್ನು ಹಾಕ್ತಾರೆ, ಹೌದಿಲ್ರಿ? ಮಹಾಲಿಂಗೇಶ್ವರ ಕೆಲವು ದೇವಸ್ಥಾನಗಳಲ್ಲಿ ಪೂರ್ಣ ಪ್ರದಕ್ಷಿಣೆಯನ್ನು ಹಾಕ್ಬೋದಾದರೂ ಉಳಿದ ಎಲ್ಲ ಕಡೆ ಹೆಚ್ಚಾಗಿ ಶಿವನಿಗೆ ನಾವು ಗೋಮುಖಿಯವರೆಗೆ ಮಾತ್ರ ಬಂದು ಅಲ್ಲಿಂದ ಹಿಂತಿರುಗಿ ಅಪ್ರದಕ್ಷಿಣಾಕಾರವಾಗಿ ಗೋಮುಖಿಯ ಇನ್ನೊಂದು ಬದಿಯವರೆಗೆ ಹೋಗಿ ಅಲ್ಲಿಂದ ನಿರ್ಗಮಿಸ್ತೇವೆ. ಅಂದರೆ ಗೋಮುಖಿ ಅಂದರೆ ಶಿವಲಿಂಗದ ಮೇಲೆ ಅಭಿಷೇಕ ಮಾಡಿದ ನೀರು, ಜಲ ಪಾಣಿಪೀಠದ ಮೇಲೆ ಬಿದ್ದು ಅಲ್ಲಿಂದ ಕೆಳಗೆ ಹರಿದು ಹೋಗುವ ಮಾರ್ಗಕ್ಕೆ ಗೋಮುಖಿ ಅಂತ ಕರಿತೀವ್ರಿ. ಇದು ಕೂಡ ಶಿವಲಿಂಗದ ಒಂದು ಭಾಗವೇ ಆಗಿದ್ದರಿಂದ ಇದಕ್ಕೆ ನಾವು ಗೋಮುಖಿ ಅಂಥೇಳಿ ಕರಿತೀವಿ. ಮತ್ತು ಸೋಮಸೂತ್ರನೂ ಅಂತ ಕರೀತಾರ್ರಿ ಕೆಲವರು, ಮತ್ತು ಕೆಲವರು ಹರಿನಾಳ ಅಂತಲೂ ಕರೀತಾರೆ. ನೀರು ಹರಿಯುವ ನಾಳಕ್ಕೆ ಹರಿನಾಳ ಅಂಥೇಳಿನೂ ಕರೀತಾರ್ರಿ. ಈ ಗೋಮುಖಿಯಿಂದ ಹರಿದು ಹೋಗುವ ತೀರ್ಥವನ್ನು ದಾಟಬಾರ್ದು ಅಂತ ಶಾಸ್ತ್ರ ಹೇಳ್ತದೆ. ಹೀಗಾಗಿ ಈ ಸೋಮಸೂತ್ರವನ್ನು ಅಂದರೆ ಗೋಮುಖಿಯನ್ನು ದಾಟಬಾರ್ದು ಎಂಬುದಾಗಿ ಬಹಳ ಮಂದಿ ಅರ್ಧ ಪ್ರದಕ್ಷಿಣೆ ಹಾಕ್ತಾರ್ರಿ. ಅದಕ್ಕೆ ಶಿವನಿಗೆ ಅಭಿಷೇಕ ಮಾಡಿದ ನೀರು, ಜಲವನ್ನು ಅದು ಹರ್ನಾಳದಿಂದ ಗೋಮುಖಿ ಏನು ಕರಿತೀವಿ ಅದನ್ನು ನಾವು ದಾಟಬಾರ್ದು, ಶಿವನಿಗೆ ಅಭಿಷೇಕ ಮಾಡಿದ ನೀರನ್ನು, ಗಂಗೆಯನ್ನು ದಾಟಬಾರ್ದು ಅಂತ ತಿಳ್ಕೊಂಡು ಅರ್ಧ ಪ್ರದಕ್ಷಿಣೆ ಹಾಕ್ತಾರ್ರಿ. ಇದು ನಿಮ್ಗೆ ಮೊದಲೇ ಗೊತ್ತಿತ್ತು ಅನ್ಕೋತೀನಿ. ಈಗ ಶಿವರಾತ್ರಿ ಬಂದದ, ಸ್ವಲ್ಪ ಮಂದಿಗೆ ಗೊತ್ತಿರಂಗಿಲ್ಲ. ಹಾಗಾಗಿ ಇವತ್ತು ಅದನ್ನು ಒಂದು ಸ್ವಲ್ಪ ರಂಗೋಲಿ ಹಾಕೋತ ಡಿಸ್ಕಸ್ ಮಾಡಿದ್ರಾಯ್ತು ಅಂತ ತಿಳ್ಕೊಂಡು ನಿಮ್ಮ ಜೊತೆ ಡಿಸ್ಕಸ್ ಮಾಡಿದೆ ನೋಡ್ರಿ. ಈಗ ನೋಡ್ಲಿಕ್ಕತ್ತದ್ದು ಇವತ್ತಿನ ಏಕಾದಶಿ ರಂಗೋಲಿ ನೋಡ್ರಿ. ಮತ್ತು ವಿಡಿಯೋ ನೋಡಿದ ಮೇಲೆ ರಂಗೋಲಿ ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿ ತಿಳಿಸತ್ತೀರಿ, ಗೊತ್ತದ. ಆದಷ್ಟು ಏಕಾದಶಿಯನ್ನು ಮಾಡ್ರಿ, ಯಾಕಂದ್ರೆ ಬಹಳ ಫಲ ಅದ ರೀ. ಈ ಕಲಿಯುಗದೊಳಗೆ, ಈ ಘೋರ ಕಲಿಯುಗದೊಳಗೆ ನಮಗೆಲ್ಲೋ ಒಂಚೂರು ಪುಣ್ಯ ಬರಬೇಕು, ನಾವು ಮಾಡಿದ ಪಾಪಗಳಿಂದ ಸ್ವಲ್ಪ ಮುಕ್ತಿ ಸಿಗಬೇಕು ಅಂತಂದ್ರೆ ಈ ಏಕಾದಶಿಯ ವ್ರತವನ್ನು ಮಾಡಬೇಕು. ಅದು ಅಲ್ಲದೆ ರೋಗಗಳು ಬರುವ, ನಾವು ಏನು ರೋಗಗಳ ಹೆಸರು, ಸಾಕಷ್ಟು ಹೆಸರುಗಳು, ಅಂಥ ರೋಗಗಳಿಂದ ಸ್ವಲ್ಪನಾದರೂ ದೂರವಿದ್ದು ಆರೋಗ್ಯದಿಂದ ಇರಬೇಕು ಅಂತಂದ್ರೆ ಏಕಾದಶಿ ವ್ರತಾಚರಣೆ ಮಾಡ್ಬೇಕು ನೋಡ್ರಿ. ದೇವರ ಧ್ಯಾನ, ರಂಗೋಲಿ ಮತ್ತು ಉಪವಾಸ ಮಾಡಿ ಒಳ್ಳೆಯ ವಿಚಾರಗಳನ್ನು ಮಾಡುವುದರಿಂದ ಏಕಾದಶಿ ಮಾಡಿದ ಫಲ ಬರ್ತದ ಅಂಥೇಳಿ ನನಗೆ ಒಂಚೂರು ಎಲ್ಲೋ ಯಾರೋ ಹೇಳಿದ್ದು ನೆನಪು ನೋಡ್ರಿ. ಏಕಾದಶಿ ಶಂಖ ಚಕ್ರ ದಿನನಿತ್ಯದ ರಂಗೋಲಿಗಳು ಮತ್ತು ಎಷ್ಟು ರಂಗೋಲಿ ಹಾಕ್ಬೇಕಂತ ಎವ್ರಿ ಟೈಮ್ ಇದ್ದೇ ಇರ್ತದೆ. ಮಿನಿಮಮ್ ಶಂಖ ಚಕ್ರ 10 ಹತ್ತಾದರೂ ಹಾಕ್ರಿ. ಈಗ ಶಿವನ ಗುಡಿಗೆ ಹೋಗಿ ಬರೋಣಂತ ಬರ್ರಿ.
ನಂದಿಗೆ ನಂದಿಗೆ.
ಈಗ ನಮ್ಮ ಮನೆಯವರು ಹೆಂಗೆ ಪ್ರದಕ್ಷಿಣೆ ಹಾಕುವುದು, ಅರ್ಧ ಪ್ರದಕ್ಷಿಣೆ ಅಂತ ತೋರಿಸ್ತಾರೆ. ನಾವು ಹಂಗೆ ಒಂದು ನುಡಿ ಶಿವನ ಧ್ಯಾನ ಮಾಡೋಣ್ರಿ. ಶಿವನೇ ನಾ ನಿನ್ನ ಸೇವಕನಯ್ಯ, ಶಿವನೇ ನಾ ನಿನ್ನ ಸೇವಕನಯ್ಯ, ದುರ್ಮನ ಬಿಡಿಸಯ್ಯ, ದುರ್ಮನ ಬಿಡಿಸಯ್ಯ, ಶಿವನೇ ನಾ ನಿನ್ನ ಸೇವಕನಯ್ಯ. ತ್ವೈಕಾರಿಕ ತೈಜಸ ತಾಮಸವೆಂಬ ತ್ರೈತತ್ವಗಳೆಂಬ ಶಾಕಾರಿ ಶಾರ್ವರಿ ಭವತರ ಶಾಂಬ ಸುರಪಾದ್ಯರ ಬಿಂಬ, ಸುರಪಾದ್ಯರ ಬಿಂಬ, ವೈಕಲ್ಯಾಸ್ಪದವ ಕಳೆದೊಮ್ಮೆಗೆ ವೈಕುಂಠಕ್ಕೆ ಕರೆದೊಯ್ಕರ ಗೊರಳ ಶಿವನೇ, ಶಿವನೇ ನಾ ನಿನ್ನ ಸೇವಕನಯ್ಯ, ದುರ್ಮನ ಬಿಡಿಸಯ್ಯ, ದುರ್ಮನ ಬಿಡಿಸಯ್ಯ, ಶಿವನೇ ನಾ ನಿನ್ನ ಸೇವಕನಯ್ಯ. ನೋಡಿದ್ರಲ್ಲ, ಇವತ್ತಿನ ಏಕಾದಶಿ ವಿಡಿಯೋ ನಮ್ಮದು ಇಷ್ಟ ಇರ್ತದ. ಅಡುಗೆ ಅದು ಅಂತೂ ಏನೂ ಇರಂಗಿಲ್ಲ ರೀ. ಆ್ಯಕ್ಚುಲಿ ರಂಗೋಲಿನೇ ಭಾಳ ಇರ್ತದೆ, ಅದನ್ನು ಸ್ವಲ್ಪ ಶಾರ್ಟಾಗಿ ತೋರಿಸಿದೆ. ಹಂಗೆ ಶಿವರಾತ್ರಿ ಬಂತಲ್ಲ, ಅದ್ರ ಬಗ್ಗೆ ಒಂಚೂರು ಮಾತಾಡೋಣ ಅಂತ ತಿಳ್ಕೊಂಡು ಇಷ್ಟ ವಿಡಿಯೋ ಅಪ್ಲೋಡ್ ಮಾಡೀನಿ ನೋಡ್ರಿ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಒಂಚೂರು ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.